ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ಈ ವರ್ಷ ಸುರಿದ ಭಾರೀ ಪ್ರಮಾಣದ ಮಳೆಯಿಂದಾಗಿ ತಾಲೂಕಿನಾದ್ಯಂತ ರೈತರು ಬೆಳೆದ ಬೆಳೆಗಳು ಸಂಪೂರ್ಣ ನಾಶವಾಗಿ ಹೋಗಿವೆ. ಸರ್ಕಾರ ಇದಕ್ಕೆ ಪರಿಹಾರ ಬಿಡುಗಡೆ ಮಾಡಬೇಕು ಮತ್ತು ಕಬ್ಬು ಬೆಳೆಗೆ ನಿಗದಿತ ಬೆಲೆ ನಿಗದಿಪಡಿಸುವ ಕುರಿತು ಹುಕ್ಕೇರಿಯ ಅಡವಿ ಸಿದ್ದೇಶ್ವರ ಗುಡಿಯಿಂದ ಹುಕ್ಕೇರಿಯ ಕೋರ್ಟ್ ಸರ್ಕಲ್ ವರೆಗೆ ಟ್ರ್ಯಾಕ್ಟರ್ ಹಾಗೂ ಬೈಕ್ ಮೆರವಣಿಗೆ ಮುಖಾಂತರ ತಹಸೀಲ್ದಾರ್ ಅವರಿಗೆ ಮನವಿ ನೀಡಿದರು. ಹಾಗೂ ಹುಕ್ಕೇರಿಯ ರೈತ ಘಟಕ ಉದ್ಘಾಟನೆ ಹಾಗೂ ರೈತರಿಗೆ ಶಾಲು ಹೊದಿಸಿ ಕಾರ್ಯಕ್ರಮ ಕೂಡ ಮಾಡಲಾಯಿತು. ಈ ಸಮಯದಲ್ಲಿ ರಾಜ್ಯ ಉಪಾಧ್ಯಕ್ಷ ಜಿಯಾವುಲ್ಲಾ ವಂಟಮೂರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್, ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷ ಗುರು ಮಡಿವಾಳ್, ಜಿಲ್ಲಾಧ್ಯಕ್ಷ ಪ್ರಭು ವಂಟಮೂರಿ, ತಾಲೂಕಾ ಅಧ್ಯಕ್ಷ ಶಾಂತಿನಾಥ್ ಮಗ್ದುಮ್, ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯ ರಕ್ಷಾ ಸಲಹಾ ಸಮಿತಿ ಸದಸ್ಯರಾದ ಮಹೇಶ್ ಪಾಟೀಲ್ ಉಪಸ್ಥಿತರಿದ್ದರು. ವರದಿ ಮಲಿಕ್ ಕರಸ್ಗಿ, F9 news, Hukkeri.
ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್! ಅನ್ಯಾಯ, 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 ಅಯ್ಯಯ್ಯೋ ಅನ್ಯಾಯ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ ಜೈ ಜವಾನ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಏನೇ ಬರಲಿ.
ಜೈ ಜವಾನ್! ಸಾಹೇಬ್ರ, ಇದ ಅರ್ಜಿ ಏನ್ ಕೊಡೋದಿಲ್ಲ, ದಯವಿಟ್ಟು ನೀವು ಇದ್ರ ಬಗ್ಗೆ ಕಾಳಜಿ ಮಾಡಿ ಮುಂದ ಇದು ಅರ್ಜಿ ಕಳಿಸ್ತೀರಿ, ರೈತರ ಬಗ್ಗೆ ಕಾಳಜಿ ಮಾಡ್ತೀರಿ ಅಂತ ನಮ್ಗೆ ವಿಶ್ವಾಸ ಐತಿ. ಆ ವಿಶ್ವಾಸ ಕಳ್ಕೋಬ್ಯಾಡ್ರಿ. ಹಿಂದೆ ತಹಸೀಲ್ದಾರ್ಗಳು ಮಾಡಿದವ್ರ ಗತೆ ನೀವು ಮಾಡ್ಬೇಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕ ಹಿತಾಸಕ್ತಿ ಸಂಘ ಹುಕ್ಕೇರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಮುಖಾಂತರ ನೀವು ಹುಕ್ಕೇರಿ ತಾಲೂಕಿನ ರೈತರ ಬೆಳೆಗಳು ಅತಿವೃಷ್ಟಿಯಿಂದ ಹಾನಿಯಾಗಿರುವ ಬೆಳೆಗಳಿಗೆ ಪರಿಹಾರ ಮತ್ತು ಕಬ್ಬು ಬೆಳೆಗಳ ನಿಗದಿತ ಬೆಲೆ ಬಗ್ಗೆ ರೈತರ ಬೆಳೆಯನ್ನು ಬೆಳೆಯನ್ನು ಈಡೇರಿಸೋದಕ್ಕೆ ಅನುಷ್ಠಾನಗೊಳಿಸಬೇಕಂತ ಒಂದು ಮನವಿ ಪತ್ರ ಕೊಟ್ಟಿದ್ರಿ. ಈ ಮನವಿ ಪತ್ರ ನಾವು ಮನವಿ ಪತ್ರ ಕಳಿಸ್ತೀವಿ ಮತ್ತು ಇದರ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಕರೆದು ಮತ್ತು ನಿಮ್ಮ ಸಂಘಟನೆಯ ಮುಖ್ಯಸ್ಥರನ್ನ ಕರೆದು ನಾವು ಒಂದು ಸಭೆ ನಡೆಸಿ ತೀರ್ಮಾನ ತಗೋತೀವಿ ಅಂತ ಹೇಳ್ತೀನಿ. ಇಲ್ಲಿಂದ ನೀವು ಇಲ್ಲಿವರೆಗೆ ಸಮಾಧಾನವಾಗಿ ಇಲ್ಲಿವರೆಗೆ ಇದು ಕೊಟ್ಟಿದ್ರೆ, ಪ್ರತಿಭಟನೆ ಮಾಡಿ ಇದು ಕೊಟ್ಟಿದ್ರೆ ನಿಮ್ಗೆಲ್ಲರೂ ಧನ್ಯವಾದಗಳು. ತೋಟಗಾರಿಕೆ ಇಲಾಖೆಗೆ ಬರೆದಿದ್ದೀವಿ. ತೋಟಗಾರಿಕೆ ಇಲಾಖೆಗೆ ನಾವು ನೀವು ಅದನ್ನ ಸರ್ವೆ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ ನಾವು ಬರ್ದಿದ್ದೀವಿ. ನಮ್ಮ ಕಂದಾಯ ಅಧಿಕಾರಿಗಳಿಗೆಲ್ಲ ಬರ್ದಿದ್ದೀವಿ. ರಿಪೋರ್ಟ್ ಇನ್ನೂ ಬಂದಿಲ್ಲ. ಮತ್ತು ಜಿಲ್ಲಾಧಿಕಾರಿಗಳು ನಿನ್ನೊಂದು ಹೊರಡಿಸಿದ್ದಾರೆ, ಅದು ನಾವು ಅವರಿಗೆ ಕಮ್ಯುನಿಕೇಟ್ ಮಾಡಿದ್ದೀವಿ. ಈಗ ಅದು ರಿಪೋರ್ಟ್ ಬಂದ್ಮೇಲೆ ಸರ್ವೆ ಆದ್ಮೇಲೆ ನಾವು ಅದನ್ನ ಕ್ರಮ ತಗೋತೀವಿ.
ಅಲ್ಲ ಸರ್, ಈಗ ರೈತರ ಬೆಳೆ ಎಲ್ಲ ಹಾಳ ನಂದ ಆದ ನಂತರ ಲುಟ್ರು ಹೊಡೆದ ನಂತರ ಸರ್ವೆ ಮಾಡಾರು, ಇದ್ದಾಗ ಸರ್ವೆ ಮಾಡಾರ್ರಿ ಸರ್. ಮಳೆ ನಿಂತೈತಿ, ಬೆಳೆ ಎಲ್ಲ ಹೋಗೈತಿ. ಅಧಿಕಾರಿಗಳು ನೀವು ಏನ್ ಮಾಡತ್ತೀರಿ ಸರ್? ಅದನ್ನ ಕೇಳದವ್ರು ನಾವು. ನೀವ್ ಯಾವ ಆಧಾರ ಮೇಲ ಸರ್ಕಾರ ರೈತರ ಇದ್ರ ತೆರಿಗೆ ಹಣದಿಂದ ನಿಮಗ್ ದುಡ್ಡು ಕಟ್ತಾ ಸರ್? ಯಾವಾಗ ಸರ್ವೆ ಮಾಡಾರ?
ಸರ್ವೆ ಬರೆದಿದ್ದೀವಿ ನಾವು ಈಗಾಗಲೇ ರಿಪೋರ್ಟ್. ಅಲ್ಲ, ಈಗ ನೋಡ್ರಿ, ನಾವು ಅಸಿಸ್ಟೆಂಟ್ ಡೈರೆಕ್ಟರ್ ಅವರು, ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಈಗಾಗಲೇ ಬರೆದಿದ್ದೀವಿ. ಬರೆದ ಒಂದು ವಾರ ಮೇಲೆ ಆಯ್ತು, ಮಳೆ ಒಂದು ವಾರ ಮೇಲೆ ಆಗಿದೆ. ನಾವು ಅದನ್ನ ಕ್ರಮ ತಗೋತೀವಿ. ರಿಪೋರ್ಟ್ ಬಂದ್ಮೇಲೆ.
ಸರ್ ದಯಮಾಡಿ ನೀವು ಎಲ್ಲಾರು ಗಪ್ಪಂಡಾರ, ನೀವು ಮಾತಾಡ್ರೆ ನಾ ಮಾತಾಡ್ತೇವೆ. ಒಬ್ರು ಮಾತಾಡ್ತಕತ್ತ ಸರ್. ನೀವು ಸರಿ ಬರ್ದ್ರಿ, ಲೆಕ್ಕ ಕೇಳ, ನಾವು ಲೆಕ್ಕ ಕೇಳತ್ತಿಲ್ಲ ಸರ್. ನಿಮ್ ಹಳೆ ಪೆನ್ನ ನಾವು ಕೇಳತ್ತಿಲ್ಲ ಸರ್. ಎಲ್ಲಾರು ಸರಿ ಕಡೆ ಸಬ್ ನಿಂತ್ಕೋರಿ. ಲೆಕ್ಕ ಕೇಳ್ತಾ ಇಲ್ಲ ಸರ್. ಬೆಳೆ ಯಾವಾಗ ಸರ್ವೆ ಮಾಡಾರ, ಏನ್ ಮುಂದಿನ ವರ್ಷ ಸರ್ವೆ ಮಾಡಾರು, ಏ ರೈತರ ಪರಿಹಾರ ಯಾವಾಗ ಹಾಕಾಡ್ತಾರ ಅದಕ್ಕೆ ಕೇಳ್ತಾರೆ ಸರ್. ಎಂದ್ ಸರ್ ಬೆಳೆ ಹಾಳು ಹೋಯ್ತು, ನಾವು ನೋಟಿಸ್ ಕೊಟ್ಟು ನೀವು ಡಸ್ಟ್ಬಿನ್ ಹಾಕಿರಿ, ಎಲ್ಲ ಆಯ್ತು. ನಾವೇನ್ ಕೊಡ್ತೇವೋ ನಿಮ್ ಡಸ್ಟ್ಬಿನ್ ಹೋಗಿರ್ತಾವು. ಇಲ್ಲಿಂದ ನಮ್ಮ ಯಾಟ ಸಂಘದಾರ ಹೋರಾಟ ಮಾಡಿದಾರ, ನೀವು ಯಾರು ಒಬ್ಬರಿಗೆ ಸರ್ಕಾರದಿಂದ ಒಂದು ನೋಟಿಸ್ ಹಾಕಿದ್ರೆ ನೀವು ಇಲ್ಲಿ ತನಕ ಹೇಳ್ಬೇಕು. ನಾವು ನೀವೇನು ಮನವಿ ಕೊಟ್ಟದ್ದ ರಿಟರ್ನ್ ಹಿಂಗ ಆಗೈತಪ್ಪ ಅಂತ ಯಾರ ರೈತ ಸಂಘಕ್ಕೆ ನೀವು ಕಳ್ಸಿದಾರತ್ತಂದ್ರ ನಾವು ಇವತ್ ನೀವೇನ್ ಹೇಳ್ತಾರ ಅದನ್ನ ನಾವು ಕೇಳಕ್ ಸಾಧ್ಯ ನಾವು ಸರ್. ಎಲ್ಲಿ ತನಕ ನಾವು ಏನ್ ಮನವಿ ಕೊಡ್ತೀವಿ ಅದ ನಿಮ್ ಡಸ್ಟ್ಬಿನ್ ದಾಗ ಮಾತ್ರ ಇರ್ತೈತಿ. ಈ ಕಡೆ ಬರಗಾಲ, ಹಿರಿಯರ ಕಸಿ ನದಿ ಬ್ಲಡ್ ಬಂದ್ ಎಲ್ಲ ಹಾಳಾದ್ರು ಕೂಡ ನೀವು ಇದನ್ ಮಾಡಂಗಿಲ್ಲ ಅಂದ್ರೆ ಸರ್ ಹೆಂಗ ಸರ್?
ಸರ್, ತಾವು ನಮ್ಮ ಕಳಕಳಿ ವಿನಂತಿ ಏನಂದ್ರೆ, ತಾವು ಹೇಳೋದು ಸರಿಯಾಗಿದೆ, ಆದ್ರ ನಮ್ಮ ಕಳಕಳಿ ವಿನಂತಿ, ಇಲ್ಲಿ ಯಾರ ರೈತರು 50 ಎಕರೆ ಹೊಲದವ್ರಲ್ಲ, ಕೇವಲ 2-3 ಎಕರೆ ಹೊಲದವ್ರು ಇರ್ತಾರ. ಇವತ್ತು ಸೋಯಾಬೀನ್ ಹಾಳಾಗ್ಯದ, ಇನ್ ಇದರ ಹೋತು ಮುಂದಿನ ಬೆಳೆ ತಕೋಗೋಸ್ಕರ ಏನ್ ಮಾಡ್ತಾರ, ಬೆಳೆ ಹೊಡಕಸನ್ ಬಿಟ್ಟು ಬಿಡ್ತಾರ. ಆ ಟೈಮ್ದಾಗ ನಿಮ್ ಸರ್ವೆ ಬಂದಾಗ ಅಧಿಕಾರಿಗಳು ತೋರ್ಸಕ್ಕೆ ಬೆಳೆನೇ ಇರೋದಿಲ್ಲ ನಮ್ಮ ಹತ್ರ.
ಸರ್, ನಾವ್ ಹೇಳೋದು ಇಷ್ಟೇ, ನಿಮ್ಮ ಸರ್ವೆ ಬಂದ ಸರ್ವೆ ನಮ್ಮ ಹೊಲಗಳು ಬರ್ಬಿಡುದ ಆತುರದಲ್ಲಿ ಅವ್ರು ಬೆಳೆ ಹೊಡೆದ್ ಬಿಟ್ಟಿರ್ತಂದ್ರ ಸರ್ವೆ ಮಾಡಿ ಯಾವ ಬೆಳೆಯನ್ನು ಸರ್ವೆ ಮಾಡ್ತಿರ್ತಾವು? ಅದಕ್ಕೋಸ್ಕರ ಗಂಭೀರವಾಗಿ ಇದನ್ನ ತಗೊಂಡು ಇಮಿಡಿಯೇಟ್ ಒಂದ್ ವಾರದೊಳಗ ಸ್ವಲ್ಪ ತಾವು ದಯಮಾಡಿ ಸ್ವಲ್ಪ ಸರ್ವೆ ಮಾಡಿ ಅವ್ರಿಗೆ ಹೇಳ್ಕೊಟ್ರೆ ಎಲ್ಲ ರೈತರಿಗೆ ಅನುಕೂಲ ಆಗ್ತದ. ಇದು ನಮ್ ಕಳಕಳಿ ವಿನಂತಿ ಸರ್.
ಸರ್, ಇನ್ನೊಂದ್ ಸರ, ಏನ್ ಏರಿಯಾಕ ಲಿಂಕ್ ಕೊಡದ ಸರ್, ಅದನ್ನ ದಂಡಾಧಿಕಾರಿ ತಾಲೂಕ್ ಅಂದ್ರೆ ಎಲ್ಲ ದಂಡಾಧಿಕಾರಿ ಕೈಯಿಂದ ಇದ್ದಾರೆ, ಅದನ್ನ ಇಮಿಡಿಯೇಟ್ಲಿ ಬಂದ್ ಮಾಡ್ಬೇಕು ಸರ್. ಅಂತ ಯಾರು ಲಿಂಕ್ ಕೊಡತಾರ ಆ ಗೋಡಾವನ್ ಇವತ್ತು ಸೀಸ್ ಮಾಡ್ಬೇಕು. ರೈತರಿಗೆ ಒಂದ ಚೀಲ ಬೇಕಾಗಿತ್ತು ಸರ್, ಚೀಲ ಜೊತೆ ಒಂದ್ ಸರ್, ಒಂದ್ ಚೀಲ ಯೂರಿಯಾ ತಗೋಬೇಕಾದ್ರೆ ಅದ್ರ ಜೊತೆ 600 ರೂಪಾಯಿ ಲಿಂಕ್ ಕೊಡ್ತಾ ಸರ್. ADR ತರ ಸರ್, ತಕ್ಷಣ ಅಂತ ಯಾರು ಲಿಂಕ್ ಕೊಡ್ತಾ ಇದಾರ ಆ ಅಂಗಡಿ ಸೀಸ್ ಮಾಡ್ಬೇಕು ಸರ್.
ಮನಿಗ್ ಓದಿ ಹೇಳ್ಬೇಕದನ್ನ, ಓದಿ ಹೇಳ್ಬೇಕ್ರಿ ಮೈಕ್ದಾಗ ನೋಡಿ. ಓದಿ ಓದಿ ಹೇಳ್ರಿ, ಮೈಕ್ದಾಗ ಓದಿ ಹೇಳ್ರಿ. ಓದ್ರೆ ಪೂರ ಅದನ್ನ.
ಹೇಳ್ರಿ, ಟೈಮ್ ಆಗಿತ್ತು ರೀ.
ಮ್ಯಾಗಿಂದ ವಿಷಯ ಅಟ್ಟು ಓದಿ ಬಿಡ್ರಿ, ವಿಷಯ ಅಷ್ಟೇ ಓದ್ರಿ.
ಈ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಹುಕ್ಕೇರಿ ಘಟಕ ಜಿಲ್ಲಾ ಬೆಳಗಾವಿ ಜಿಲ್ಲಾ ವತಿಯಿಂದ ಹುಕ್ಕೇರಿ ತಾಲೂಕಿನಲ್ಲಿ ಒಂದು ಹಕ್ಕೊತ್ತಾಯ ಮನವಿ ಅನ್ನೋಕ್ಕಿಂತ ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ ನಾವು ಮಾನ್ಯ ತಹಸೀಲ್ದಾರ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳವರಿಗೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ಇವರಿಗೆ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಹಕ್ಕೊತ್ತಾಯ ಮಾಡ್ತಾರೆ. ಏನು ಹಕ್ಕೊತ್ತಾಯ ಅಂದ್ರ ನಮ್ಮ ಈ ಮಳೆಯ ಅತಿವೃಷ್ಟಿ ಏನಾದ್ರು ಹಾನಿ, ರೈತರಿಗೆ ಹಾನಿ ಆಗೈತಿ, ಆ ಹಾನಿಯನ್ನ ಭರಣಾ ಮಾಡುವಂತದ ಮತ್ತ ಈ ಅತಿಶಯ ಹಿರಣ್ಯಕೇಶಿ ನದಿ ನಮಗ ಸಮೀಪ ಇರೋದ್ರಿಂದ ಹಿರಣ್ಯಕೇಶಿ ನದಿಯಿಂದ ಪ್ರವಾಹಕ್ಕೆ ಒಳಗಾದಂತ ರೈತರಿಗೆ ಅವರಿಗೆ ಅನುಕೂಲ ಆಗ್ಲಿ. ಮತ್ತೆ ಇನ್ನಿತರ ರೈತರುಗಳಿಗೆ ಬೆಳೆ ಬೆಳೆದಂತ ಬೆಳೆ ಹಾನಿ ಆಗಿದಾವು, ಕಬ್ಬು ಬೆಳೆದವ್ರು ಕಬ್ಬಿಗೆ ಡೊಣ್ಣು ಹುಳ ಹತ್ತಿದಾವು. ಮತ್ತೆ ಈಗಾಗಲೇ ಒಬ್ರು ನಮ್ಮ ರೈತರು ಒಬ್ರು ಹೇಳಿದ್ರು, ಎಲ್ಲರಿಗೂ ಅನುಕೂಲ, ಎಲ್ಲರಿಗೂ ಅದು ಗಮನಕ್ಕೆ ಐತಿ. ಲಾಗೋಡ್ ತಗೊಂಡ್ರೆ ಯೂರಿಯಾ ತಗೊಂಡ್ರೆ ಅದ್ರ ಜೊತೆ ಒಂದ್ ಲಿಂಕ್ ಐತಿ, ಮತ್ತೊಂದ್ ತಗೊಂಡ್ರೆ ಮತ್ತೊಂದ್ ಲಿಂಕ್ ಐತಿ. ಆದಷ್ಟು ಇದನ್ನ ಮಾನ್ಯ ತಹಸೀಲ್ದಾರ್ ಅವರ ಕೆಲವೊಂದು ಏನ್ ನಾವು ಇದ್ರಾಗ ಐತಿ ಅದ್ರ ಪ್ರಕಾರ ನೀವು ನೋಡ್ಕೊಂಡು ಅದಕ್ಕೆ ಆಯಾ ಸಂಬಂಧಪಟ್ಟ ಇಲಾಖೆಗಳಿಗೆ ಕ್ರಮ ತಗೋತಾರೆ ಅಂತ ನಂಬಿದೀವಿ. ಆ ನಂಬಿಕೆಗೆ ನೀವು ವಿಶ್ವಾಸನ ಸೂಚಿಸ್ರಿ. ಅದೇ ರೀತಿಯಾಗಿ ಕಬ್ಬಿನ ಧಾರಣೆ ಆಗಾಗಲೇ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಹಳ ಸವಿಸ್ತಾರವಾಗಿ ಹೇಳಿದಾರೆ ಅದನ್ನ. ಗೋಪಾಲ್ ಮರಬಸ್ನವ್ರು ಅವರು ಎಷ್ಟು ಧಾರಣೆ ಐತಿ, ಏನೈತಿ, ಅದಕ್ಕೆ ಏನ್ ಬರ್ತಕ್ಕಂತೈತಿ. ಈಗ ಕೆಲವೊಂದು ರಾಜ್ಯಗಳದಾಗ ಕೆಲವೊಂದು ಫ್ಯಾಕ್ಟರಿ ಒಳಗ 3000ಕ್ಕಿಂತ ಮೇಲ್ಪಟ್ಟ ಧಾರಣೆ ಕೊಟ್ಟಿದಾರ. ಹಾಗಾಗಿ ಈ ಬರೋ ದಿನಮಾನ ಒಳಗ, ಬರೋ ಹಂಗಾಮಿನೊಳಗ 5000ದಿಂದ 5500 ಧಾರಣೆ ಕೊಡ್ಲಿ ಅಂತ ಈ ಮೂಲಕ ಹಕ್ಕೊತ್ತಾಯ ಮಾಡ್ತೀವಿ. ಮತ್ತ ವಿನಂತಿ ಅಂತೆಲ್ಲ ಹಕ್ಕೊತ್ತಾಯ ಮಾಡ್ತೀವಿ ಅದಕ್ಕೆ ನಾವು ನಮ್ಮದ. ಇನ್ನು ಅದೇ ರೀತಿಯಾಗಿ ಧಾರಣೆ ಪ್ರತಿಯೊಂದು ನಾವು ರೈತರು ಬೆಳೆದಂತ ಬೆಳೆಗೆ ಯಾವುದೇ ರೀತಿಯಾಗಿ ನಿಗದಿತ ಬೆಲೆ ಇಲ್ಲ, ನಿಗದಿತ ದರ ಇಲ್ಲ. ಈಗ ಪ್ರತಿಯೊಂದು ವಸ್ತುವಿಗೆ ಪ್ರೊಡಕ್ಷನ್ ಮಾಡಿದಂತ ವಸ್ತುವಿಗೆ ಧಾರಣೆಗೆ ವ್ಯಾಲ್ಯೂ ಐತಿ, ಬಟ್ ರೈತರು ಬೆಳೆದಂತ ಬೆಳೆಗೆ ಯಾವುದೇ ರೀತಿಯಾಗಿ ನಿಗದಿತ ಬೆಲೆ ಇಲ್ಲ. ಅದನ್ನ ಸೂಕ್ತವಾಗಿ ಕ್ರಮ ತಗೊಂಡ ಇದನ್ನ ಒಂದು ಹಂತಕ್ಕೆ ಬರಲಿ ಅಂತ ಈ ಮೂಲಕ ಅವರಿಗೆ ವಿನಂತಿನೂ ಆತು, ಹಕ್ಕೊತ್ತಾಯನೂ ಆತು ಅಂತ ಮಾಡ್ಕೊತಾ ಈ ಒಂದು
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಾರ್ಮಿಕ ರೈತ ಶಕ್ತಿ ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್. ಏನೇ ಬರಲಿ ರೈತ ವಿರೋಧಿ ಸರ್ಕಾರಕ್ಕೆ, ಕೆಟ್ಟ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ.